ಇವಾಗ ಜನ ಯಾರು ದಡ್ರಲ್ಲ.
ಹೌದು ಹೌದೌದು,
ಯಾರ ಕಾಲದಲ್ಲಿ ಏನಾಯ್ತು, ಸೆಂಟ್ರಲ್ ಗೌರ್ಮೆಂಟ್ ನಿಮ್ಮ ಆದೇಶ ಇದ್ರೆ ನೀವೇ ಬೋರ್ಡ್ ಹಾಕೊಳ್ರಿ.
ನಾವು ಹಾಕೋಕ್ಕಾಗಲ್ಲ ಸರ್, ಅಧಿಕಾರಿಗಳು ಸರ್, ಅಧಿಕಾರಿಗಳು ಸರ್.
ಕೇಳ್ರಿ, ಏ ಕೇಳ್ರಿ ಒಂದ್ ನಿಮಿಷ. ಅಯ್ಯೋ ಅಧಿಕಾರಿ, ಸೆಂಟ್ರಲ್ ಗೌರ್ಮೆಂಟ್ ಇಲಾಖೆ ಅನುದಾನ ಆದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಆದೇಶ ಆಗಿದ್ರೆ ಬೆಳಿಗ್ಗೆನೆ ಬಂದು ಅವ್ರು ಬೋರ್ಡ್ ಹಾಕ್ಲಿ.
ಹೌದು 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 ಸರ್, ಆಗಿರೋದಕ್ಕೆಲ್ಲ ಸರ್ ಬಂದಿರೋದು, ಆ ಟೆಂಡರ್ ಆಗಿರ್ತದೆ.
ನಂದೇನು ಕೇಳ್ರಿ ಒಂದ್ ನಿಮಿಷ. ನಾನು ನೀವ್ ಹೇಳ್ದಂಗ ಕಾಲ ಅಧಿಕಾರಿ ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಅದು ಬಿಟ್ಬಿಟ್ಟು ಇಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಪೂಜೆ ಇದು
ನಾವೇನು ವಿರೋಧ ಮಾಡ್ತೀವಲ್ಲ,
ಅಲ್ಲಲ್ಲ ಪಾಪ, ಅಲ್ಲ ಸರ್,
ಇನ್ನೇನಂತಾರೆ ಇದನ್ನ?
ಎಲ್ಲಿ ವಿರೋಧ ಮಾಡ್ತೀವಿ?
ಸರ್ ನಾನು ಹೇಳೋದು
ಇನ್ನೇನಂತಾರೆ? ನೋಡ್ರಿ, ವಿರೋಧ ಎದುರ್ಕೊಳ್ಳೋದು ಇಲ್ಲ.
ಅಪಪ್ರಚಾರ ಮಾಡಬೇಡಿ. ನಾನೇನು ವಿರೋಧ ಮಾಡ್ತಿಲ್ಲ, ಕೆಲಸ ಮಾಡಿ ಅಂತಾನೆ ಹೇಳಿರೋದು.
ಆಯ್ತು ಬಿಡಿ ಸರ್, ಆಯ್ತು.
ತಿಳ್ಕೊಂಬಿಡಿ, ಡೆವಲಪ್ಮೆಂಟ್ ಕೇಳ್ರಿ,
ಅಲ್ಲ ಅಲ್ಲ ದಯಮಾಡಿ ದಯಮಾಡಿ
ಅಧಿಕಾರಿಗಳೇ ಕೇಳಕ್ ಬಂದಿದ್ದು.
ಕೇಳ್ರಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಆಯ್ತು ಕೇಳ್ರಿ ಒಂದ್ ನಿಮಿಷ.
ಬಿದ್ದಿಲ್ಲ ಅಂತ ಎಂ ಪಿ ಮರ್ಯಾದೆ ಇಲ್ದಂಗೆ
ಧಾರಣೆ ಮಾಡಬೇಡ, ಅಪ್ಪ ಯಾರು ಅನ್ನೋದು ಹೇಳಪ್ಪ ಅಷ್ಟೇ ಅಂತ ಕಮಿಷನರಿಗೆ ನಾವ್ ಹೇಳ್ತಾ ಇರೋದು.
ಹಾ ಆಯ್ತು ಆಯ್ತು, ಅಷ್ಟೇ ಅಲ್ವಾ?
ಅದನ್ನ ನೀವ್ ಯಾಕೆ ಅವನ್
ಅದನ್ನ ಕೇಳಕ್ಕೆಲ್ಲ ಆಫೀಸ್
ಸರ್, ಇದು ಬಿಟ್ಟು
ಅವನ
ಇರ್ತದೆ.
ಬೇರೆ ಉದ್ದೇಶ ಇಲ್ಲ
ಕಮಿಷನರಿಗೆ ಕರ್ದಿ ಮಕ್ಕುಗಿರಿ ಅವನಿಗೆ
ಆಯ್ತು, ಹೇಳಿದ್ರಲ್ವಾ? ಇದನ್ನ ಕೇಳ್ರಿ, ಆಯ್ತು ಒಂದ್ ನಿಮಿಷ.
ಕರಿ ಮಾಡ್ಬೇಕಾದ್ರೆ ನಗರಸಭೆ ಫಂಡ್ಗಳು ಎಷ್ಟೆಷ್ಟಿದಾವೆ, ನಾವು ಒಬ್ಬರು ಜನಪ್ರತಿನಿಧಿ, ನಾವು ಕೌನ್ಸಿಲರ್ಗಳು, ನಾವು ಗೆದ್ದಿದ್ದೀವಿ, ಓಟ್ ಹಾಕ್ಸ್ಕೊಂಡೇ ಗೆದ್ದಿದ್ದೀವಿ, ನಮ್ಮನ್ನು ಕರಿಯಕ್ಕೆ ಅವ್ರಿಗೆ ಹೇಳ್ರಿ ಅಷ್ಟೇ ನಾವು ಕೇಳೋದು.
ಹಾ ಹ್ಮ್
ನಾವು ಬೇರೆ ಏನು ಆಮೇಲೆ ನಾವು ಸಣ್ಣತನ ತೋರ್ಸಕ್ ಬಂದಿಲ್ಲ ಸರ್.
ಅಷ್ಟೇನ ಇನ್ನೂ ಏನಾರ ಆಯ್ತಾ? ಅಷ್ಟು ಕೇಳ.
ಕ್ಯಾಂಟೀನ್ ತಗೊಂಡು ಹಾಕಿ, ನಮಗೇನಿಲ್ಲ, ನಮಗ್ ಒಳ್ಳೇದೇ ಅಲ್ವಾ?
ಹ್ಮ್
ಆದ್ರೆ ಎಲ್ಲಾ ಜನಗಳಿಗೆ ಅನುಕೂಲ ಆಗ್ತತೆ.
ಈಗ ನೀವು ಎರಡು ಸಮಸ್ಯೆ ಹೇಳಿದ್ರೆ, ಎರಡು ಏನು ನಗರ ಬೋರ್ಡ್ ಹಾಕ್ಬೇಕು ಅಂತ ಸರ್ಕಾರದ ಶಿಷ್ಟಾಚಾರದ ಪ್ರಕಾರ, ಸರ್ಕಾರದ ನೀತಿ ನಿಯಮಾವಳಿ ಪ್ರಕಾರ ಆ ಥರದ ಬೋರ್ಡ್ ಹಾಕ್ಬೇಕು. ಕೇಂದ್ರ ಸರ್ಕಾರದ ಇಷ್ಟು ಅನುದಾನ, ರಾಜ್ಯ ಸರ್ಕಾರದ ಇಷ್ಟು ಅನುದಾನ ಅಂತದ್ದು ಇತ್ತು ಬಿಡ್ರಿ, ಆಯ್ತು.
ಸರ್. ಇದೆ ಇದೆ ಸರ್,
ಅಧಿಕಾರಿಗಳು ಅವ್ರು ಅದನ್ನ ಡಿಸೈಡ್ ಮಾಡಕ್ಕೆ.
ಹೌದೌದು, ಅಧಿಕಾರ ಇದೆ.
ಆ ಥರದ್ದಿದ್ರೆ ಕೇಳ್ರಿ ಒಂದು ನಿಮಿಷ.
ಬೋರ್ಡ್ ಹಾಕಂಗಿಲ್ಲ ಅವ್ರದ್ದು, ನೇಮ್ ಬೋರ್ಡ್ ಹಾಕ್ಬೇಕು
ಆ ಥರದ್ದಿದ್ರೆ ಅದಕ್ಕೆ ಮುಂದೆ ಏನು ಕ್ರಮ ವಹಿಸ್ಬೇಕು ವಹಿಸೋಣ. ಇನ್ನೊಂದು, ಅಧಿಕಾರಿ ನಿಮಗೆ ಮಾಹಿತಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹಾ
ಮಾಹಿತಿ ಕೊಟ್ಟಿಲ್ಲ ಅಂತ ಅಂದರೆ ನಿಮ್ಮ ಎಂ ಪಿ ಅವ್ರಿಗೆ, ನಿಮ್ಮ ಎಂ ಪಿನೇ ಅಲ್ಲ, ಈ ರಾಜ್ಯದ ದೇಶದ ಎಲ್ಲ ಎಂ ಪಿಗಳು ಅವ್ರ ಶಿಷ್ಟಾಚಾರಕ್ಕೆ ಅವ್ರ ಹಕ್ಕಿಗೆ ಚ್ಯುತಿ ಆದರೆ ಏನು ಒಬ್ಬ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳೋಕೆ ಅವಕಾಶ ಆಯಿತು ಅದನ್ನು ಕೊಟ್ಟು ಸರ್ಕಾರಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೂ ಲೆಟರ್ ಕೊಟ್ಟು, ಸ್ಟೇಟ್ ಗೌರ್ಮೆಂಟ್ಗೂ ಲೆಟರ್ ಕೊಟ್ಟು ಆ ಕ್ರಮ ತೆಗೆಸ್ಕೊಳಕ್ಕೆ ಮುಂದಾಗ್ರಿ. ಅದು ಬಿಟ್ಬಿಟ್ಟು ನೀವು ಏ ಅದು ಅದು ಇಲ್ಲಿ ಕೇಳ್ರಿ ಕುಮಾರಿ ಅವರೇ, ಕುಮಾರಿ ಅವರೇ ಕೇಳ್ರಿ, ನಿಮ್ ನಿಮ್ಮ ಇಲ್ಲಿ ಕೇಳ್ರಿ ಒಂದ್
ಸರ್, ಅದು ಬೇರೆ ಇದು. ಈಗ ಹೇಳೋದು ನಾವು ಕೆಲಸನೂ ಅಷ್ಟೇ, ಯಾಕೆ ಬೇಗ ಮುಗಿಸಿ ಬೇಗ ಮಾಡಿ
ಅಲ್ಲಲ್ಲ ಪಾಪ ಮಾಡ್ಸಕ್ ಬಂದಿದ್ದೀರಾ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ನಾವೇನ್ ಇಲ್ಲ ಅಂತ ಹೇಳ್ತಾ ಇದ್ದೀವಾ?
ನಿಮಿಷ. ಸುನಿಲ್ ಮಾಡೋಣ, ಸುನಿಲ್ ಮಾಡೋಣ,
ಇಲ್ಲ, ನಾವೇನ್ ಅಡ್ಡ ಮಾಡ್ತಾ ಇದ್ದೀವಾ? ನೀವು ಮಾಡ್ತಾ ಇದ್ದೀರಾ ಮಾಡಿ, ಪಾಪ ನಾವು ಮಾಡೋದನ್ನ ಕರೆಕ್ಟ್ ಆಗಿ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟು ಬಿಟ್ರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ.
ಸುನಿಲ್ ಮಾಡೋಣ, ಸುನಿಲ್ ಮಾಡೋಣ. ಈಗ ಸುನಿಲ್ ಮೋಡಿ ಅವರೇ ಉತ್ತರ ಇರ್ರಿ, ಕೊಡ್ತೀನಿ, ಎಲ್ಲ ಮಾಡ್ತೀನಿ ಒಂದ್ ನಿಮಿಷ ಒಂದ್ ನಿಮಿಷ ನೋಡ್ರಿ, ಇಲ್ಲಿ ಹೇಳ್ತೀನಿ
ಪೂಜೆ ಕೊಡ್ಬೇಕಲ್ಲ ಸರ್, ಅಷ್ಟ್ ಅಷ್ಟ್ ಚೆನ್ನಾಗಿ ನೀವು ಕೆಲಸ ಗುದ್ಲಿ ಪೂಜೆ ಎಲ್ಲಾ ಕಡೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ಎಲ್ಲಾ ಮಾಡ್ತಾ ಇದ್ದೀರಾ, ಅಷ್ಟ್ ಚೆನ್ನಾಗಿದ್ದೀರಾ.
ಸರ್.
ಕೇಳಿ,
ಏನ್ ಮಾಡೋಣ ಅಂತ ಅಧಿಕಾರಿಗಳು ಬಂದವ್ರೆ
ಕೇಳಿ. ಅವನಿಗೇನು ಶಿಷ್ಟಾಚಾರದ ಪ್ರಕಾರ ನೀವು ಕ್ರಮ ತಗೋಬೇಕು ಅದನ್ನ ಮಾಡಿ, ನಂದೇನು ತಕರಾರಿಲ್ಲ. ಇದು ಪೂಜೆ ಮಾಡೋ ಜಾಗದಲ್ಲಿ ಬಂದು ಬೋರ್ಡ್ ಇಟ್ಕೊಳ್ಳೋದು ಅದು ಒಂದು ಅರ್ಥಪೂರ್ಣವಾಗಿರುವಂಥದ್ದು ಅಲ್ಲ. ದಿನ ನಾನು ನನ್ನ ಕ್ಷೇತ್ರದಲ್ಲಿ ನೋಡಿ ಇನ್ನೂ ಇನ್ನೂ ಇನ್ನೂರು ಇನ್ನೂರೈವತ್ತು ಕೋಟಿ ಪೂಜೆ ಮಾಡ್ಬೇಕು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ. ದಿನ ಬರಲಿ ಎಂ ಪಿ ಅವ್ರ ಜೊತೆ ಕರ್ಕೊಂಡು ಪೂಜೆ ಮಾಡ್ತೀನಿ ರೀ. ನನ್ನ ಅನುದಾನ ಕೇಂದ್ರ ಸರ್ಕಾರದ್ದು ಅಂತ ಕೇಳ್ತಾ ಇದ್ರೆ ನೀವು ರಾಜ್ಯ ಸರ್ಕಾರದ ಜಾಗದಲ್ಲಿ ಪೂಜೆ ಮಾಡಿದಾಗ ನಾನು ಬಂದು ಕೇಳಿಲ್ಲ, ಕೇಳಲ್ಲ, ಅದ್ರ ಅವಶ್ಯಕತೆ ಇಲ್ಲ. ಈಗ ಅವರು ಎಮ್ ಎಲ್ ಎ ಕರಿಬೇಕು ಅನ್ನೋದು ಗೌರವ ಅವ್ರಿಗಿದ್ದಾಗ ನಾನು ಕರೆದಿದ್ರೆ ನಾನು ಹೋಯ್ತೀನಿ. ಇವತ್ತು ಅಧಿಕಾರಿಗಳು, ನಮ್ಮ ನಗರಸಭೆ ಸದಸ್ಯರು, ಅಧ್ಯಕ್ಷರು ಗೊತ್ತದ್ದು ಮಾಡೋರು, ಗೊತ್ತಿಲ್ಲದು ಮಾಡೋರು, ಪೂಜೆ ಫಿಕ್ಸ್ ಮಾಡೋರೆ, ನನಗೆ ಮಾಹಿತಿ ಕೊಟ್ಟವ್ರೆ, ಬಂದಿದ್ದೀನಿ.
ಸರ್. ಸಂತೋಷ ಇನ್ ಇನ್ನೂ ಇದೆಯಾ ಸರ್?
ಕೇಳಿ ಒಂದು ನಿಮಿಷ ಕೇಳಿ, ಇನ್ನೂ ಆಯ್ತು, ನಾನು ಕನ್ಕ್ಲೂಡ್ ಮಾಡ್ಬಿಡ್ತೀನಿ.
ಇನ್ನೂ ಇದೆಯಾ? ಹೇಳಿ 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 ಮಾಡಿ ಹೇಳಿ.
ದಿನ ಬೆಳಿಗ್ಗೆ ಆದ್ರೆ ಎಂ ಪಿಯವ್ರಿಗೂ ಹೇಳ್ಬಿಡಿ, ನನಗೂ ಸಿಕ್ತಾಗ ಹೇಳ್ತೀನಿ ಸರ್, ನಾನು ಪೂಜೆ ಮಾಡಿದಾಗ ನಾ ತಾವೇನಾದ್ರು ಫ್ರೀ ಆಗಿದ್ದಾಗ ದಿನ ಪೂಜೆ ಮಾಡ್ತಾ ಇರ್ತೀನಿ. ಅವ್ರಿಗೂ ಎಂಟು ಕ್ಷೇತ್ರ ಬರ್ತವೆ, ದಿನ ಬರೋಕ್ಕಾಗಲ್ಲ. ಅವ್ರು ಯಾವಾಗ ಬಂದರೂ ಸ್ವಾಗತ, ಆಯ್ತಾ? ಅದು ಬಿಟ್ಬಿಟ್ಟು ಇಲ್ಲಿ ನಾನು ಪೂಜೆ ಮಾಡೋಕೆ ಬಂದಾಗ ನೀವು ಎಲ್ಲ ಗೊತ್ತಿರೋರು ತಿಳಿದಿರೋರು ನಮಗೆ ಕೆಲವೊಂದು ವಿಚಾರದಲ್ಲಿ ಸಜೆಷನ್ ಮಾಡ್ಬೇಕಾಗಿರೋದು ಹಿಡಿದ್ರೆ ಏನಂತ ಆಯಿತು. ಇದೇ ಕೆಲಸ ನಾ ಮೊನ್ನೆ ಎಂಟತ್ತು ದಿವಸದಿಂದ ಎಂ ಪಿ ಪೂಜೆ ಮಾಡಿದಾಗ ಬಂದು ನನ್ನ ಹತ್ರ ಕಾರ್ಯಕರ್ತರು ಲೀಡರ್ ಇಲ್ವಾ, ಕರೆದಿಲ್ಲ ಅಂತ ಇಡಿಸಿದ್ರೆ ಅದು ನನಗೆ ನನಗೆ ಗೌರವನಾ ಹೇಳ್ರಿ ನೀವೇ.
ಅಲ್ಲ ಹೇಳ್ತೀವಿ, ಹೇಳಿ, ನಿಮ್ದು ಹೇಳ್ಬಿಡಿ ಸರ್, ನಾವ್ ಹೇಳ್ತೀವಿ.
ನೀವು ರಾಹುಲ್ ಎಲ್ಲ ಆಯ್ತು ಅಷ್ಟೇ ಹೇಳಿ.
ನಿಮ್ದು ಹೇಳ್ಬಿಡಿ, ನಿಮ್ದು ಹೇಳ್ಬಿಡಿ ಆಯ್ತಾ? ಹಾ, ಒಂದೇ ಪ್ರಶ್ನೆ, ನಗರಸಭೆ ಫಂಡ್ ಯಾವುದು, ಎಂ ಪಿ ಫಂಡ್ ಯಾವುದು, ಎಮ್ ಎಲ್ ಎ ಫಂಡ್ ಯಾವುದು? ಬೋರ್ಡ್ ಹಾಕಿ ಅನ್ನೋದು ಒಂದು. ಎರಡನೇದು, ಈ ಕಮಿಷನರ್ ಆದವರು ಅವ್ರಿಗೆ ಜ್ಞಾನ ಇಲ್ವಾ? ನಿಮಗಂತೂ ಪಾಪ ಗೊತ್ತಾಗಲ್ಲ, ನೀವು ಭಾಳ ನೀವು ಭಾಳ ಅಲ್ಲ ಅಲ್ಲ ನೀವೇ ತಾನೇ ಹೇಳಿದ್ದು, ನಾನೇನ ಬರಬೇಡ ಅಂತ ಹೇಳಿದ್ ನೀವೇ.
ಎಲ್ಲ ಗೊತ್ತಾಯ್ತದೆ, ಗೊತ್ತಾಗಲ್ಲ ಅಂತ ಯಾಕೆ ಹೇಳ್ತೀರಾ? ಹೌದು, ನಾನು ಹೇಳಿಲ್ಲ.
ಪಾಪ ನಿಮಗೆ ಗೊತ್ತಾ ಗೊತ್ತಾಗಲ್ಲ
ಅಣ್ಣ ಒಂದ್ ನಿಮಿಷ ಅಣ್ಣ, ಅವರು ಮಾತಾಡ್ಲಿ.
ನಾವು ಗೊತ್ತಾಗಲ್ಲ ಅಂದ್ರೆ
ಹೇಳಪ್ಪ, ಹೇಳಪ್ಪ, ಹೇಳಿ ಹೇಳಿ ಹೇಳಿ, ಬಿಡು ಬಿಡು
ಗೊತ್ತಾಗಲ್ಲ ಕಮಿಷನರ್ ಹೇಳಿರೋದು
ಬ್ರದರ್, ಹೇಳಪ್ಪ, ಕೇಳ್ರಿ ಇಲ್ಲಿ, ಏ ಕೇಳ್ರಿ ಇಲ್ಲಿ, ಏ ಕೇಳ್ರಿ, ಆಯ್ತು ನಾನು ಕೇಳ್ರಿ, ಏ ನನಗಿಷ್ಟ.
ಹೇಳತಕ್ಕ ಕೇಳ್ರಿ. ಕಮಿಷನರ್ ನಿಮಗೂ ಹೇಳ್ಬೇಕಾಗಿತ್ತು ಸರ್, ಇದು ಎಂ ಪಿ ಫಂಡ್ ಇದೆ, ಇದು ನಗರ ಫಂಡ್ ಇದೆ.
ಆ ಅಣ್ಣ ಜಗಳ ಮಾಡ. ಏ ಇರಪ್ಪ ಅಣ್ಣ.